Hi friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಇವತ್ತು ಬೆಳಗಿನ ಟಿಫನ್ನಿಗೋಸ್ಕರ ನಾನು ಬೀಟ್ರೂಟ್ ಪಲ್ಯನೂ ಮತ್ತು ಚಪಾತಿನೂ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಪಾತಿಗೆ ಬೀಟ್ರೂಟ್ ಪಲ್ಯ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನನ್ನ ಮಗಳಿಗೆ ಇಷ್ಟ ಬೀಟ್ರೂಟ್ ಪಲ್ಯ, ಹಂಗಾಗ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಮಗೆ ಬೀಟ್ರೂಟ್ ಪಲ್ಯದ್ದು ಫುಲ್ ರೆಸಿಪಿ ಬೇಕು ಅಂದರೆ ನಾನು youtube ಚಾನಲಲ್ಲಿ ಹಾಕಿದ್ದೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ಸೊ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಮಸಾಲೆ ಎಲ್ಲ ಅರೆದ್ಬಿಟ್ಟು ಈ ಥರ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಸೊ ತುರಿದ್ಬಿಟ್ಟು ಮಾಡೋದ್ರಿಂದ ಅಷ್ಟು ಏನು ಚೆನ್ನಾಗಿರಲ್ಲ, ಸ್ವಲ್ಪ ಬೇಗ ಆಗುತ್ತೆ ಅದು, ಸ್ವಲ್ಪ ಇದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಬಟ್ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡೋದ್ರಿಂದ. ಸೊ ನಮ್ಮ ಮನೆಯಲ್ಲಿ ಯಾವಾಗಲೂ ಇದೇ ಥರನೇ ಮಾಡೋದು. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಎಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಕೊಬಿಟ್ಟು ಆಮೇಲೆ ಈ ಥರ ಒಗ್ಗರಣೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಪಲ್ಯ ಮತ್ತು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಒಗ್ಗರಣೆ ಮಾಡಿ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕಬೇಕು, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಚಪಾತಿಗಾಗಿರ್ಬೋದು, ದೋಸೆಗಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ ಬೀಟ್ರೂಟ್ ಪಲ್ಯ ಮಾತ್ರ. ನಮ್ಮ ಮನೇಲಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ಬೀಟ್ರೂಟ್ ಪಲ್ಯದು ಫುಲ್ ರೆಸಿಪಿ ಬೇಕಂದರೆ ನಾನು youtube ಚಾನಲಲ್ಲಿ ಹಾಕಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಸೊ ಬೆಳಗಿನ ಟಿಫನಿಗೋಸ್ಕರ ನಾನು ಚಪಾತಿನೂ ಮತ್ತು ಬೀಟ್ರೂಟ್ ಪಲ್ಯನೂ ಮಾಡ್ಕೊಂಡಿದ್ದೆ. ಸೊ ಇವತ್ತು ನನ್ನ ಮಗಳು ಸ್ಕೂಲಿಗೆ ಹೋಗಿಲ್ಲ, ಮನೇಲೇ ಇದ್ದಾಳೆ. ಸೊ ಅವಳಿಗೆ ಸ್ವಲ್ಪ ಜ್ವರ ಬಂದಿದೆ, ಹುಷಾರಿಲ್ಲ. ಸೊ ರೈಸ್ ಐಟಮ್ ಏನೋ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಹಂಗಾಗ್ಬಿಟ್ಟು ಚಪಾತಿ ಮಾಡಿಕೊಡ್ತಾ ಇದ್ದೆ. ಸೊ ಮಕ್ಕಳಿಬ್ಬರೂ ಇಲ್ಲಿ ಆಟಾಡ್ಕೊಂಡು
ನೀವು ಸಹ ತಗೊಳ್ಳಿ.
ಜ್ವರ ಕಮ್ಮಿ ಆಗಿದೆಯಮ್ಮ?
ಟಿವಿ ನೋಡಿಕೊಂಡು ತಿಂತಾಯಿದ್ರು.
ಹ್ಞೂ.
ಆ ಹಸುರನ್ನು ಹೊಟ್ಟೆ ತುಂಬಿಸೋಕೆ ಸಾಕಷ್ಟು ತಿಂಡಿ ತಿನ್ಬಿಟ್ಟೆ. ನಾನೀಗ ಮಲಗಬೇಕು. ನನ್ಗಿನ್ನೂ ಲಡ್ಡುಗಳು ಬೇಕಾಗಿದೆ.
ಇದು ಬಾಯಿ ಎಲ್ಲೈತಾ?
ಓ ನನ್ನ ಸಹೋದರ, ಇವತ್ತು ನೀನು ಮಾಡಿದ ಕಾರ್ಯ ನಿನ್ನ ಸಾಹಸದ ಪಟ್ಟಿಗೆ ಸೇರಿದೆ.
ಪಾಪು ಕೊಡು, ಅವ್ನು ತಿಂತಾನೆ, ನಿಂಗೆ ಪ್ಲೇಟಲ್ಲಿ ಹಾಕ್ಕೊಡ್ತೀನಿ.
ಬಾಯಿ ಎಲ್ಲೈತಾ?
ಅಂದ್ರೆ ಪಾಪದ ಪಟ್ಟಿ ಅದು ಒಂದು ನೀನು ಶಿಕ್ಷೆಗೆ ಗುರಿಯಾಗಲೇಬೇಕು.
ಹಾಂ, ಸ್ವಲ್ಪ ತಿನ್ಸು ಅವನಿಗೆ, ಚಿಕ್ಕ ಬಾಯಿ ಅಲ್ವಾ.
ಹಾಗೆ ಆಗ್ಲಿ.
ರೇ ಅವನಿಗೆ ಕೊಡಮ್ಮ, ಅವನಿಗೆ, ಅವನು ತಿಂತಾನೆ.
ಬಾಯಲ್ಲಿ ಎಲ್ಲೈತಾ?
ಗಂಡಿತ ಹೇಳಿದ್ದು ಸರಿನೇ. ನೀನು ಅತಿ ದೊಡ್ಡ ಪಾಪನೇ ಬೇಕು.
ಚೆನ್ನಾಗಿ ಖಾಲಿ ಮಾಡಿದೆ ಚಪಾತಿ. ಕೊಡಮ್ಮ ಪ್ಲೇಟು, ಪ್ಲೇಟ್ ಕೊಡು ಮಗ, ಕೊಡಮ್ಮ
ಬಾಯಿ ಎಲ್ಲೈತಾ?
ನನ್ಗೊಂದು ಒಳ್ಳೆ ಉಪಾಯ
ಪ್ಲೇಟು.
ಎಲ್ಲೈತೆ?
ಹೊಳಿತು. ನಾನು ಸ್ನಾನಕ್ಕಾಗಿ ಇಡೀ ಕಾಡನ್ನೇ ಸುತ್ತುವ ಬದಲು ಆ ಎಲ್ಲ ನದಿಗಳನ್ನು ಇಲ್ಲೇ ಬರುವ ಹಾಗೆ ಮಾಡಿದ್ರೆ?
ಅಯ್ಯ ಬಿಡು, ಬೇಕಾ? ಹಾಯ್ ಮರ್ಚಿನ, ಹಾಯ್.
ಕನಸು ಕಾಣೋದನ್ನ ನಿಲ್ಸು. ಹೌದಾ? ಸುಮ್ಮನೆ ನೋಡ್ತಾ ಇರು.
ಐಫೈ ಮಾಡಕ್ಕಂಗೆ.
ಅಕ್ಕನ್ ಇಲ್ಲಿ. ಸೆಕೆಂಡ್ ಸೆಕೆಂಡ್ ಆ ಕಡೆ ಕೈಯಲ್ಲಿ ಮಾಡಿ ಇಡು. ಸೆಕೆಂಡ್.
ಸರಿ ಮುದ್ದು, ನಿಂಗೆ ಚಪಾತಿ ಹಾಕೊಡ್ಲಾ?
ಸ್ವಲ್ಪ ಇದೆ.
ನನ್ನ ಮಗಳಿಗೆ ಹುಷಾರಿಲ್ಲ, 3 ಡೇಸ್ ಆಯಿತು ಸ್ಕೂಲ್ ರಜೆ ಹಾಕ್ಸಿದ್ದೀವಿ. ಸೊ ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿತ್ತು, ಹಂಗಾಗ್ಬಿಟ್ಟು. ಸೊ ಇವಾಗ ಪರವಾಗಿಲ್ಲ, ಸ್ವಲ್ಪ ಜ್ವರ ಎಲ್ಲ ಬಿಟ್ಟಿದೆ. ಸೊ ನಾಳೆಯಿಂದ ಸ್ಕೂಲಿಗೆ ಕಳ್ಸೋಣ ಅಂತ ಬಿಟ್ಟಿದ್ದೀವಿ. ಸೊ ಅವಳು ಕೈಯಾರ ಅವಳು ಊಟ ತಿನ್ನಲ್ಲ, ಯಾವಾಗಲೂ ನಾವೇನೇ ತಿನ್ನಿಸ್ಬೇಕು, ಇಲ್ಲ ಅವರಪ್ಪ ತಿನ್ನಿಸ್ಬೇಕು, ಇಲ್ಲ ನಾನು ತಿನ್ನಿಸ್ಬೇಕು. ಸೊ ಇವಳಿಗಿಂತ ನನ್ನ ಮಗನೇ ಪರವಾಗಿಲ್ಲ. ಅವನಿಗೆ ಪಾಪ ಇವಾಗ ಇನ್ನೂ 1.5 ವರ್ಷ ಅಷ್ಟೇ. ಸೊ ಅವನಿಗೊಂದು ಚಪಾತಿ ಆಗಿರ್ಬೋದು, ಇಲ್ಲ ದೋಸೆ ಆಗಿರ್ಬೋದು, ಒಂದು ಪ್ಲೇಟಲ್ಲಿ ಹಾಕ್ಕೊಟ್ರೆ ಅವ್ನ ಪಾಡಿಗೆ ಅವ್ನು ಪಾಪ ಟಿವಿ ನೋಡಿಕೊಂಡು ಸ್ವಲ್ಪ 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 ಸ್ವಲ್ಪನೇ ಕಚ್ಕೊಂಡು ತಿಂತಾ ಇರ್ತಾನೆ. ಸೊ ಅವನೇ ಪರವಾಗಿಲ್ಲ. ಸೊ ನಮ್ಮ ಮನೆಯವರು ನೈಟು ಡ್ಯೂಟಿಯಿಂದ ಮುಗಿಸ್ಕೊಂಡು ಬರ್ತಾ ಸ್ವಲ್ಪ ಹಣ್ಣು ತೊಗೊಬಂದಿದ್ರು. ಸೊ ಹಂಗೆ ಎತ್ತಿಟ್ಟಿರಲಿಲ್ಲ. ಸೊ ಇವಾಗ ಎತ್ತಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಸೊ ನಮ್ಮ ಮನೇಲಿ ಬಂದುಬಿಟ್ಟು ಔಟ್ಸೈಡಿಂದ ಜಂಕ್ ಫುಡ್ ಏನೂ ತೊಗೊಬರೋದಿಲ್ಲ, ಮಾಮೂಲಿ ಹಣ್ಣು ಮಾತ್ರ ಅಷ್ಟೇ. ಸೊ 1 ವೀಕಿಗೆ ಆಗುವಷ್ಟು ಒಂದೇ ಸಲ ತೊಗೊಬಂದ್ಬಿಟ್ಟು ಇಡ್ತಾರೆ. ಸೊ ಹಣ್ಣು ಮಾತ್ರ ಮಕ್ಕಳಿಗೆ ಅಷ್ಟೇ ಕೊಡೋದು, ಆಚೆ ಕಡೆ ಬೇಕ್ರಿ ತಿಂಡಿ ಏನೂ ಕೊಡೋದಿಲ್ಲ. ಸೊ ಯಾವಾಗಾದರೂ ಒನ್ ಟೈಮ್ ಐಸ್ ಕ್ರೀಮ್ ಮಾತ್ರ ಕೊಡಿಸ್ತಾರೆ ಅಷ್ಟೇ, ಇಲ್ಲ ಒಂದು ಬ್ರೆಡ್ ತೊಗೊಬರ್ತಾರೆ ಅಷ್ಟೇ, 1 ಪೌಂಡು ಬ್ರೆಡ್ ಬಿಟ್ಟರೆ ಬೇರೆ ಏನೂ ತೊಗೊಬರೋದಿಲ್ಲ ಬೇಕ್ರಿಯಿಂದ. ಮಕ್ಕಳಿಗೆಲ್ಲ ಹುಷಾರಿರಲ್ಲ, ಜಂಕ್ ಫುಡ್ ಎಲ್ಲ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಏನೂ ಕೊಡಿಸಲ್ಲ ನಾವು, ಬೇರೆ ಹಣ್ಣು ಮಾತ್ರ ಅಷ್ಟೇ. ನನ್ನ ಮಗಳಿಗೂ ಅಷ್ಟೇ, ಹಣ್ಣು ಅಂದರೆ ತುಂಬಾ ಇಷ್ಟ ಅವಳಿಗೆ. ಸೊ ಎಷ್ಟೇ ಹಣ್ಣು ತೊಗೊಬಂದ್ರೂ ಬೇಗ ಖಾಲಿ ಮಾಡಿಬಿಡ್ತಾಳೆ. ಸೊ ಅವಳ ಬಾಕ್ಸಿಗೂ ಅಷ್ಟೇ ಜಂಕ್ ಫುಡ್ ಏನೂ ಕಳ್ಸೋಂಗಿಲ್ಲ ಸ್ನ್ಯಾಕ್ಸಿಗೆ. ಸೊ ಮಾಮೂಲಿ ಫ್ರೂಟ್ಸ್ ಮಾತ್ರ ಅಷ್ಟೇ ಕಳ್ಸೋದು, ಫ್ರೂಟ್ಸು ಮತ್ತು ವೆಜಿಟೇಬಲ್ ಕಳ್ಸೋಕೆ ಹೇಳಿದ್ದಾರೆ. ಸೊ ಅವಳು ಡೈಲಿ ಸ್ನ್ಯಾಕ್ಸಿಗೂ ಅಷ್ಟೇ ಫ್ರೂಟ್ಸ್ ಕಳಿಸ್ಕೊಡ್ತೀವಿ. ಸೊ ಊಟ ಆದಮೇಲೆ ಸ್ವಲ್ಪ ಹಣ್ಣು ತಿಂತಾಯಿದ್ರು ಇಬ್ಬರೂ ಕೂತ್ಕೊಂಡು ಟಿವಿ ನೋಡಿಕೊಂಡು. ಸೊ ಈ ವಿಡಿಯೋ ಬಂದುಬಿಟ್ಟು ನೆಕ್ಸ್ಟ್ ಡೇದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ನಾನು ಎಂಡ್ ಮಾಡಿರಲಿಲ್ಲ, ಸೊ ಅದೇ ವಿಡಿಯೋನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾ ಇರೋದು ನಾನು. ಸೊ ಬೆಳಗ್ಗೆನೇ ಸ್ವಲ್ಪ ದೋಸೆನೂ ಮತ್ತು ಚಟ್ನಿನೂ ಮಾಡಿಬಿಟ್ಟು ನನ್ನ ಮಗಳಿಗೆ ಬಾಕ್ಸಿಗೆ ಹಾಕ್ಬಿಟ್ಟು ಕಳಿಸಿದ್ದೀನಿ. ಸೊ ಅವಳು ಇವನ್ನ ಇವತ್ತು ಸ್ಕೂಲಿಗೆ ಕಳಿಸಿದ್ದೆ ನಾನು. ಸೊ 3 ಡೇಸ್ ಆಯ್ತಲ್ಲ ರಜೆ ಹಾಕಿ, ಸೊ ಸ್ವಲ್ಪ ಜ್ವರ ಎಲ್ಲ ಕಮ್ಮಿ ಆಗಿತ್ತು, ಹಂಗಾಗ್ಬಿಟ್ಟು ಇವತ್ತು ಕಳಿಸ್ಕೊಟ್ವಿ. ಸೊ ಬೆಳಗ್ಗೆಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಒಂದು 2:30 ಅಷ್ಟೊತ್ತಿಗೆ ನನ್ನ ಮಗಳು ಬರ್ತಾಳೆ. ಸೊ ಅವಳು ಬರೋ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಕೊಂಡಿರಬೇಕು ನಾನು. ಸೊ ಅವಳು ಸ್ಕೂಲಿಂದ ನಾನೇ ಕರ್ಕೊಬರಬೇಕು ಹೋಗ್ಬಿಟ್ಟು. ಮಧ್ಯಾಹ್ನ ಬೆಳಿಗ್ಗೆ ಮಾತ್ರ ಅವ್ರ ಪಪ್ಪ ಡ್ರಾಪ್ ಮಾಡ್ತಾರೆ. ಸೊ ಮಧ್ಯಾಹ್ನ ಹೋಗ್ಬಿಟ್ಟು ನಾನೇ ಕರ್ಕೊಬರಬೇಕು. ಸೊ ಹಂಗಾಗ್ಬಿಟ್ಟು ಬೆಳಗ್ಗೆನೇ ಎಲ್ಲ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ. ಸೊ ಸಾಂಬಾರೆಲ್ಲ ರೆಡಿ ಆಯಿತು ನೋಡಿ. ಇವಾಗ ಬೆಳಿಗ್ಗೆ ದೋಸೆ ಮಾಡಿದ್ನೆಲ್ಲ, ಮಧ್ಯಾಹ್ನಕ್ಕೆ ಅನ್ನ ಮತ್ತು ಸೊಪ್ಪಿನ ಸಾಂಬಾರು ಮಾಡಿದ್ದೆ. ಸೊ ಸಾಂಬಾರು ಚೆನ್ನಾಗಿರುತ್ತೆ, ಸೊಪ್ಪೆಲ್ಲ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಹೋಗಿ ಮಕ್ಕಳನ್ನು ಕರ್ಕೊಬಂದೆ ನಾನು. ನನ್ನ ಮಗಳು ಇವಾಗ ಅಷ್ಟೇ ಬಂದು.
ಅಕ್ಕನ ಐಡಿ ಕಾರ್ಡ್ ಹಾಕೊಂಡಿದ್ಯಾ? ಹ್ಞೂ,
ತೆಗಿಬೇಕಾ?
ಹೋಯ್ತಾ?
ಚಿನ್ನಗ್ ಬೇಕಾ ಐಡಿ ಕಾರ್ಡು?
ಬಿದ್ದೋಯ್ತಾ?
ಸೊ ಮನೇಲಿ ಮಕ್ಕಳಿದ್ರೇ ಚೆನ್ನಾಗಿ. ಸೊ ಮಕ್ಕಳಿಲ್ಲ ಅಂದರೆ ನನಗಂತೂ ಒಂದು ನಿಮಿಷನೂ ಮನೇಲಿ ಇರೋದಕ್ಕಾಗೋದಿಲ್ಲ. ಸೊ ಅಷ್ಟು ಬೇಜಾರಾಗ್ತಾ ಇರುತ್ತೆ. ಸೊ ಅವಳು ಸ್ಕೂಲಿಗೆ ಹೋದರೆ ಇವನು ಇರ್ತಾನೆ. ಸೊ ಹಂಗಾಗ್ಬಿಟ್ಟು ಅಷ್ಟು ಬೇಜಾರಾಗಲ್ಲ. ಸೊ ಇವನು ಸ್ಕೂಲಿಗೆ ಹೋದರೆ ತುಂಬಾ ಬೇಜಾರಾಗುತ್ತೆ ಅವಾಗ. ಸೊ ಇಬ್ಬರು ಮಕ್ಕಳಿದ್ರೇ ಮನೇಲಿ ತುಂಬಾ ಖುಷಿಯಾಗಿರುತ್ತೆ. ಬಟ್ ಅಷ್ಟೇ ಕಿತ್ತಾಡ್ತಾರೆ, ಮತ್ತು ಆಮೇಲೆ ಇಬ್ಬರೂ ಚೆನ್ನಾಗಿ ಆಟ ಆಡ್ಕೊಂಡೇ ಇರ್ತಾರೆ. ಸೊ ಅವ್ರ ಪಪ್ಪಂಗೆ ಫೋನ್ ಮಾಡಿಬಿಟ್ಟು KFC ಬೇಕು ಅಂತ ಹೇಳ್ಬಿಟ್ಟು ಕೇಳೋದು. ಸೊ ಹಂಗಾಗ್ಬಿಟ್ಟು ಅವರಪ್ಪ ಬಂದುಬಿಟ್ಟು KFC ಕೊಡಿಸ್ತಾಯಿದ್ರು. ಸೊ ಒಂದು 15 ಡೇಸ್ ಆಗಿತ್ತು ನಾವು ಮನೇಲಿ ಏನು ನಾನ್ ವೆಜ್ ಏನು ಮಾಡಿಲ್ಲ, ಮಕ್ಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗ್ಬಿಟ್ಟು ಅವ್ರ ಪಪ್ಪ ಬಂದುಬಿಟ್ಟು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ KFCಗೆ ಬಂದಿದ್ವಿ. ಮಕ್ಕಳು ಖುಷಿನೇ ನಮ್ಮ ಖುಷಿ ಅಲ್ವಾ? ಸೊ ಯಾವಾಗಾದರೂ ಒನ್ ಟೈಮ್ ಮಾತ್ರ ಕೊಡಿಸ್ತೀವಿ ಅಷ್ಟೇ, ಯಾವಾಗಲೂ ಕೊಡಿಸಲ್ಲ ಆಚೆ ಕಡೆ ಫುಡ್ಡು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Okay, bye friends.